Hi friends, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ರೆ, ರಿಹರ್ಸಲ್ ಪ್ರೋಗ್ರಾಮ್ ಇದೆಯಲ್ಲ ಪಂಜಿನ ಕವಾಯತದ್ದು, ಆ ಪ್ರೋಗ್ರಾಮ್ ಇದೆ ಅಕ್ಟೋಬರ್ 1. ಹಿಂದಿನ ದಿನ, ದಸರಾ ಹಿಂದಿನ ದಿನ ನಡೆಯುತ್ತಲ್ಲ, ಆ ಪ್ರೋಗ್ರಾಮಿಗೆ ಹೋಗ್ತಾ ಇದೀವಿ. ನಮಗೆ ಪಾಸ್ ಸಿಕ್ಕಿದ್ರಿಂದ ಒಳಗಡೆಗೆ ಎಂಟ್ರಿ ಬಿಟ್ರು. ಕಾರ್ ಪಾರ್ಕಿಂಗ್ ಕೂಡ ಒಳಗಡೆನೆ ಇದ್ದಿದ್ರಿಂದ ಪಾರ್ಕ್ ಮಾಡಿ ಬಂದ್ವಿ. ಮಾಡಿ ಬಂದು 5 ನಿಮಿಷಕ್ಕೆ ಆಲ್ರೆಡಿ airshow ಎಲ್ಲ ಸ್ಟಾರ್ಟ್ ಆಗ್ತಾನೆ ಇತ್ತು. ತುಂಬಾನೇ ಖುಷಿ ಆಯ್ತು. ಈ ಸರಿ ಅಮ್ಮ ತಂಗಿ ಎಲ್ಲರೂ ಬಂದಿದ್ರು. ಅಮ್ಮನ ಮನೆ ಹಬ್ಬ ಮಾಡೋ ಹಾಗಿರ್ಲಿಲ್ಲ, ಅದಕ್ಕೋಸ್ಕರ ಅಮ್ಮ ಕೂಡ ಬಂದಿದ್ರು. ಅವರಿಗೂ ಕೂಡ ತೋರಿಸ್ದಂಗ ಆಯ್ತು ಅಂತ ಖುಷಿ ಆಯ್ತು.
Acrobatic team led by Group Captain Ajay Dasrathi. Chandrayaan formation.
ಅಲ್ಲ ಅಲ್ಲ ಅಲ್ಲ, ನೋಡು ಅಲ್ಲಿ. ಮುಗಿಸ್ಕೊಂಡ್ ಬಂದಿರೋದು ಇವಾಗ. ಏಯ್, ಅಲ್ಲಿ ನೋಡಮ್ಮ ಹೆಂಗ್ ಬರ್ತೈತೆ.
ಅವ್ರು ಮಾತಾಡ್ತಿರೋದು, ಅಲ್ಲಿಂದ ಮಾತಾಡ್ತಿರೋದು. ಹ್ಯಾಪಿ ದಸರಾ.
ನೋಡಿದ್ರಲ್ವಾ airshow program ಹೇಗಿತ್ತು ಅಂತ? ತುಂಬಾನೇ ಚೆನ್ನಾಗಿತ್ತು. ಇದನ್ನ ಮೇನ್ ಕ್ಯಾಪ್ಟನ್ ಇರ್ತಾರಲ್ವಾ, ಅವರು ಗ್ರೌಂಡ್ ಸುತ್ತ ಒಂದ್ ರೌಂಡ್ ಬಂದ್ಬಿಟ್ಟು ಎಲ್ರಿಗೂನು ನಮಸ್ತೆ ಮಾಡ್ಬಿಟ್ಟು ಹೋದ್ರು, ಹಾಯ್ ಮಾಡಿ ಹೋದ್ರು. ಇದನ್ನೆಲ್ಲ ನೋಡಕ್ಕೆ ಖುಷಿ ಆಗತ್ತೆ. ನಮ್ಮ ಮಕ್ಳು ಕೂಡ ಯಾಕೆ ಹೀಗಾಗ್ಬಾರ್ದು, ಅವ್ರನ್ನ ಪುಷ್ ಮಾಡ್ಬೇಕು. ಮುಂದಿನ ಪೀಳಿಗೆಗೆ ಮಕ್ಳನ್ನ ಯಾವ ತರ ಬೆಳೆಸ್ಬೇಕು, ಯಾವ ತರ ದೇಶಕ್ಕೆ ಒಳ್ಳೆ ಪ್ರಜೆಗಳನ್ನ ಮಾಡ್ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು ಅಂತ ತುಂಬಾನೇ ಖುಷಿ ಆಯ್ತು. airshow ಇದ್ದಿದ್ದು ಅರ್ಧ ಗಂಟೆ ಇತ್ತು, ತುಂಬಾನೇ ಚೆನ್ನಾಗಿತ್ತು. ಆ ಆಕಾಶದಲ್ಲಿ ನಾವು ನಡ್ಕೊಂಡು ಹೋಗೋದೇ ರೋಡಲ್ಲಿ ಅಷ್ಟು ಕಷ್ಟ.
ಒಂದೊಂದ್ಸರಿ ಬಿದ್ದ್ಬಿಡ್ತೀವಲ್ವಾ, ಅದ್ರಂತದ್ರಲ್ಲಿ airshow ಆಕಾಶದಲ್ಲಿ ಆ ತರ ಎಲ್ಲ ಏರೋಪ್ಲೇನ್ಸ್ ಆ ತರ ಎಲ್ಲ ಟರ್ನ್ ಮಾಡಿ, ಮತ್ತೆ ನಮ್ಮ ತ್ರಿವರ್ಣ ಧ್ವಜ ಎಲ್ಲ ಆ ತರ ಹಾರ್ಸೋದೆಲ್ಲ ಎಷ್ಟು ಖುಷಿ ಆಗುತ್ತೆ ನೋಡ್ಲಿಕ್ಕೆ. ತುಂಬಾನೇ ಖುಷಿ ಆಯ್ತು ಮತ್ತೆ ತುಂಬಾನೇ ಚೆನ್ನಾಗ್ ಅನ್ನಿಸ್ತು ಈ ಸರಿ ಅಂತೂ. ಅದಾದ್ಮೇಲೆ ಇನ್ನ ಕೂಡ ಟೈಮ್ ಇತ್ತು, ಕತ್ಲೆ ಆಗ್ಬೇಕಿತ್ತು ಎಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ಲಿಕ್ಕೆ. ಅವಾಗವಾಗ ಎಲ್ರು ಕೂಡ ಜನಗಳೆಲ್ಲ ಬರ್ತಾ ಇದ್ರು. ಮತ್ತೆ ಮಕ್ಳದೆಲ್ಲ ಡ್ಯಾನ್ಸು ಡ್ಯಾನ್ಸು ಸಾಂಗ್ಸ್ ಎಲ್ಲ ಹಾಕಿದ್ರಲ್ವಾ, ಸಖತ್ ಡ್ಯಾನ್ಸು. ಎಲ್ಲ ವಿಡಿಯೋದಲ್ಲೂ ಹೇಳಿರೋ ತರ ನನ್ ಮಗಂಗೆ ತುಂಬಾನೇ ಡ್ಯಾನ್ಸ್ ಅಂದ್ರೆ ಇಷ್ಟ. ಅವನು ಯಾರನ್ನಾದ್ರೂ ನೋಡಿ ಕಾಪಿ ಮಾಡ್ತಾನೆ ಡ್ಯಾನ್ಸ್. ಇವಾಗ ಗಣಪತಿ ಪೆಂಡಲ್ಲಿಗೆಲ್ಲ ಕರ್ಕೊಂಡು ಹೋಗಿರ್ತೀವಿ, ಗಣಪತಿ ಬಿಡುವಾಗ ಅದನ್ನೆಲ್ಲ ನೋಡ್ಕೊಂಡಿರ್ತಾನೆ. ಇವಾಗ ಬೇರೆ ಈ ತರ ಕಾಲರ್ ಎಲ್ಲ ಎತ್ತದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಯಾರು ಆ ತರ ಮಾಡ್ತಿದ್ರು ಅಂದ್ರೆ ಕೊಣನೂರಲ್ಲಿ ಒಬ್ರು ಗಣಪತಿ ಬಿಡ್ಬೇಕಾದ್ರೆ ಆ ತರ ಮಾಡ್ತಾ ಇದ್ರು. ಅದು ನೋಡ್ಕೊಂಬಂದ್ವಿ ಫುಲ್ ಡ್ಯಾನ್ಸು. ನಾವು ಕೂಡ ಮಕ್ಳು ಡ್ಯಾನ್ಸ್ ಎಲ್ಲ ನೋಡಿ ಎಂಜಾಯ್ ಮಾಡಿದ್ವಿ. ನನ್ನ ಫ್ರೆಂಡ್ಸ್ ಕೂಡ ಅಲ್ಲೇ ಬಂದಿದ್ರಿಂದ ಎಲ್ರು ಕೂಡ ಎಂಜಾಯ್ ಮಾಡಿದ್ವಿ. ತುಂಬಾನೇ ಚೆನ್ನಾಗಿತ್ತು. ಒಂದೇ ಒಂದೇ ಕಡೆ ಸೀಟ್ ಸಿಕ್ಕಿರ್ಲಿಲ್ಲ, ಸ್ವಲ್ಪ ದೂರ ನಮ್ಮ ನಾವ್ ಯಾವಾಗ್ಲೂ ಜೊತೆಲಿ ಹೋಗ್ತೀವಲ್ವಾ, ಆ ಫ್ರೆಂಡ್ಸ್ಗೆ ಇಲ್ಲೇ ಪಕ್ಕದಲ್ಲಿ ಸಿಕ್ಕಿತ್ತು. ಮತ್ತೆ ನಮ್ಮ ಇಲ್ಲಿ ಕ್ವಾರ್ಟರ್ಸ್ ಫ್ರೆಂಡ್ಸ್ಗೆಲ್ಲ ಅಕ್ಕಪಕ್ಕನೇ ಎಲ್ರು ಸೀಟ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಮಕ್ಳೆಲ್ಲ ಸಖತ್ ಎಂಜಾಯ್ ಮಾಡಿದ್ರು ಇವತ್ತಿನ ದಿನನ. ಇದು ಈ ವಿಡಿಯೋ ಫುಲ್ ಲೆಂತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಒಂದ್ ಸ್ವಲ್ಪ ಶಾರ್ಟ್ ಶಾರ್ಟ್ ಎರಡು ಭಾಗ ಮಾಡಿ ಹಾಕೋಣ, ಎಲ್ರು ನೋಡ್ದಂಗಾಗತ್ತೆ, ಎಲ್ಲಾನು ಅಪ್ಲೋಡ್ ಮಾಡ್ದಂಗಾಗತ್ತೆ ಅಂದ್ಬಿಟ್ಟು ನಾನು ಒಂದ್ ಸ್ವಲ್ಪ ಸ್ವಲ್ಪ ಒಂದು 15 minutes 20 minutes 20 minutes ಮಾಡಿ ಎರಡು ಪಾರ್ಟ್ನ ಹಾಕ್ತೀನಿ. ಎಲ್ರು ವಿಡಿಯೋಸ್ನ ನೋಡಿ. ಎಲ್ಲಾರು ಕೂಡ ನನ್ ಮಗನ್ ಡ್ಯಾನ್ಸ್ ನೋಡ್ತಾ ಇದ್ರು, ಅಷ್ಟು ಖುಷಿ ಆಯ್ತು, ಎಷ್ಟು ಚೆನ್ನಾಗ್ ಮಾಡ್ತಾ ಇದ್ದ ಅಂತ. ಅದಾದ್ಮೇಲೆ ಸಂಜೆ ಆಯ್ತಾ ಬಂತು. 4 ಗಂಟೆಗೆಲ್ಲ ಹೋಗಿದ್ವಿ, 4:30ಗೆಲ್ಲ ಮುಗೀತು ಪ್ರೋಗ್ರಾಮು. ಇವಾಗ 5:30 ಆಗಿರ್ಬೋದು. 1 ಅವರ್ ವೆಯ್ಟ್ ಮಾಡಿದೀವಿ. ಮಕ್ಳನ್ನೆಲ್ಲ ಡ್ಯಾನ್ಸ್ ಎಲ್ಲ ನೋಡ್ಕೊಂಡು ಮತ್ತೆ ಸ್ನಾಕ್ಸ್ ಎಲ್ಲ ತಿನ್ಕೊಂಡು ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದ್ಮೇಲೆ ಹಾರ್ಸ್ ಶೋ ಇರುತ್ತಲ್ವಾ, ಅದಕ್ಕೆಲ್ಲ ಏನೇನ್ ಬೇಕು ಅವ್ರದ್ದು ಮೆಟೀರಿಯಲ್ಸ್ ಎಲ್ಲ ತಗೊಂಬಂದ್ಬಿಟ್ಟು ಜೋಡಿಸ್ಕೊಂತಾ ಇದ್ರು. ಅದನ್ನೆಲ್ಲ ನೋಡ್ಕೊಂಡು ನಾವು ಕೂತಿದ್ವಿ ಒಂದ್ ಸ್ವಲ್ಪ ಟೈಮು. ಯಾಕಂದ್ರೆ ಈ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗಿ airshow ಮಾತ್ರ ನಾವು ಬೇಗ ಬರ್ಬೇಕಾಗುತ್ತೆ. ಅದಾದ್ಮೇಲೆ ನಾವು ಈವ್ನಿಂಗ್ 6 ಗಂಟೆ ಮೇಲೇನೆ ಎಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು. 6 ಗಂಟೆ 6:30 ಆಗ್ಬಿಡುತ್ತೆ. ನಮ್ ಫ್ರೆಂಡ್ ಅವ್ರು ಕೂಡ ಅಷ್ಟೊತ್ತು ವೆಯ್ಟ್ ಮಾಡಕ್ಕಾಗಲ್ಲ, ಊರಲ್ಲಿ ಒಂದ್ ಹಬ್ಬ ಇದೆ ಅಂದ್ಬಿಟ್ಟು ಅವರು ಕೂಡ ಹೊರಟ್ಬಿಟ್ರು. ನಾವೆಲ್ಲ ಕೂತ್ಕೊಂಡಿದ್ವಿ ಅಲ್ಲೇನೆ ಫುಲ್ ಪ್ರೋಗ್ರಾಮ್ ನೋಡ್ಕೊಂಡು ಹೋಗೋಣ ಅಂತ. ಹೋದ್ ವರ್ಷನೂ ಕೂಡ ನಾವು ಈ ಪ್ರೋಗ್ರಾಮಿಗೆಲ್ಲ ಬಂದಿದ್ದಾಗ ತುಂಬಾನೇ ಮಳೆ ಇತ್ತು ಫ್ರೆಂಡ್ಸ್. ಹೇಳ್ಬೇಕು ಅಂದ್ರೆ ಚೇರ್ನ ತಲೆ ಮೇಲೆ ಇಟ್ಕೊಂಡ್ರು ನಿಲ್ತಾ ಇರ್ಲಿಲ್ಲ, ಅಷ್ಟು ಮಳೆ ಬರ್ತಾ ಇತ್ತು. ಮಕ್ಳನ್ನೆಲ್ಲ ಕರ್ಕೊಂಡ್ ಬಂದಿದ್ರಿಂದ ನಾವು ಅರ್ಧಕ್ಕೆನೆ ಹೋಗ್ಬೇಕಾಯ್ತು ಆ ಸರಿ. ಈ ಸರಿ ಅಂತೂ ನೋಡ್ತಾ ಇರ್ಬೋದು, ಇವಾಗ ಕತ್ಲೆ ಆಯ್ತಲ್ವಾ, ರಾತ್ರಿ ಆಯ್ತು. ಈ ತರ ಫಸ್ಟ್ ಟಾರ್ಚ್ ಶೋ ಎಲ್ಲ ಇರುತ್ತೆ, ಇದನ್ನೆಲ್ಲ ಮಾಡ್ತಾರೆ. ಲೈಟಿಂಗ್ಸ್ ಎಲ್ಲನೇ ಸ್ವಲ್ಪ ಇದೆಲ್ಲ ಮಾಡಿ ಹಾಡೆಲ್ಲ ಹಾಕಿರ್ತಾರಲ್ವಾ, ಅದಕ್ಕೆ ತಕ್ಕನಂಗೆ ಲೈಟಿಂಗ್ಸ್ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿಸ್ತಾ ಇರ್ತಾರೆ. ಅದನ್ನ ಕೂಡ ನೋಡಿದ್ವಿ, ತುಂಬಾನೇ ಚೆನ್ನಾಗಿತ್ತು.
ಇದಾದ್ಮೇಲೆ ಓಪನಿಂಗ್ ಪರೇಡ್ ಇರುತ್ತೆ. ಎಲ್ರು ಕೂಡ ಬಂದಿರ್ತಾರೆ. ಪೊಲೀಸವರಾಗಿರ್ಬೋದು, ಅಶ್ವದಳಗಳಾಗಿರ್ಬೋದು, ಮತ್ತೆ ಸ್ಕೌಟ್ಸ್ ಗೈಡ್ಸ್ ಟೀಮ್ಸ್ ಗಳಾಗಿರ್ಬೋದು, ಪ್ರತಿ ಶಾಲೆಗಳಿಂದನೂ ಬಂದಿರ್ತಾರೆ, ಪೊಲೀಸ್ ಟೀಮ್ಸ್ ಎಲ್ಲ ಬಂದಿರ್ತಾರೆ, ಅದೆಲ್ಲ ಇತ್ತು. ಮತ್ತೆ ಪೊಲೀಸ್ ಬ್ಯಾಂಡ್ ಇರ್ಬೋದು, ಪ್ರತಿಯೊಂದು ಕೂಡ ಬಂದಿರ್ತಾರೆ. ಅವ್ರದ್ದು ಕೂಡ ಮಾರ್ಚ್ ಫಸ್ಟ್ ಎಲ್ಲ ಇರುತ್ತೆ. ಅದನ್ನ ಕೂಡ ಸ್ಟಾರ್ಟ್ ಮಾಡ್ಲಿಕ್ಕೆ ಚೀಫ್ ಗೆಸ್ಟ್ ಇರ್ತಾರಲ್ವಾ, ಅವ್ರು ಕೂಡ ಬರ್ಬೇಕು. ಅವ್ರು ಬರೋವರೆಗೆ ವೆಯ್ಟ್ ಮಾಡ್ಬಿಟ್ಟು ಪ್ರೋಗ್ರಾಮ್ ನ ಸ್ಟಾರ್ಟ್ ಮಾಡ್ತಾರೆ. ಈ ಪ್ರೋಗ್ರಾಮ್ ಫುಲ್ ನೋಡಿ ತುಂಬಾನೇ ಚೆನ್ನಾಗಿದೆ. ನಿಜವಾಗ್ಲೂ ಹಾರ್ಸಿಗೆಲ್ಲ ಇಷ್ಟು ಚೆನ್ನಾಗಿ ಟ್ರೈನಿಂಗ್ ಎಲ್ಲ ಮಾಡಿರ್ತಾರೆ ಅಲ್ವಾ ಅಂತ ಅನ್ಸುತ್ತೆ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬಾನೇ ಎಂಜಾಯ್ ಮಾಡಿದ್ವಿ. ಮತ್ತೆ ಲಾಸ್ಟ್ ಡೇ ಏನೇನ್ ಇರುತ್ತೆ ಅಂತ ಅಂದ್ರೆ ದಸರಾ ಆಯುಧ ಪೂಜೆ, ದಸರಾ ದಿನ ಏನೇನ್ ಪ್ರೋಗ್ರಾಮ್ ಇರುತ್ತೆ ಅದೆಲ್ಲ ಇವತ್ತಿರುತ್ತೆ. ಹಾರ್ಸ್ದು ಪ್ರೋಗ್ರಾಮ್ ಇರುತ್ತೆ. ಈ ಸರಿ ಬೈಕ್ ರೈಡ್ ಇರ್ಲಿಲ್ಲ, ಯಾಕಂದ್ರೆ ಹೋದ್ ಸರಿ ಮಳೆ ಬಂದ್ಬಿಟ್ಟು ತುಂಬಾ ಸ್ಕಿಡ್ ಆಗ್ತಾ ಇತ್ತು, ಅದಕ್ಕೋಸ್ಕರ ಬೈಕ್ ರೈಡ್ ಎಲ್ಲ ಇಟ್ಟಿರ್ಲಿಲ್ಲ. ಹಾರ್ಸ್ ಶೋ ಇತ್ತು. ಮತ್ತಿನ್ನೇನಪ್ಪ, ಡ್ರೋನ್ ಶೋ. ಡ್ರೋನ್ ಶೋ ಅಂತೂ ಹೇಳಕ್ ಅಸಾಧ್ಯ, ಅಷ್ಟು ಚೆನ್ನಾಗಿತ್ತು. ಡ್ರೋನ್ ಶೋ ಎಲ್ಲ ಇತ್ತು. ಅದಾದ್ಮೇಲೆ ಮತ್ತೆ airshow ಇತ್ತು. ಲಾಸ್ಟ್ ಅಲ್ಲಿ ಪಂಜಿನ ಕವಾಯತಿತ್ತು. ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಪ್ರೋಗ್ರಾಮ್ ಕೂಡ ನಾನು ಅಪ್ಲೋಡ್ ಮಾಡಿದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ನೀವು ಯೂಟ್ಯೂಬರ್ಸ್ಗೆ. ಮತ್ತೆ ಮಧ್ಯದಲ್ಲಿ ಎಲ್ಲ ಕರ್ನಾಟಕದಲ್ಲಿ ಆಗಿರ್ಬೋದು, ಆಲ್ ಇಂಡಿಯಾದಲ್ಲಿ ಯಾವ ತರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆ, ಮತ್ತೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇಂದ ಡೋಲಲ್ಲಿ ಮಾಡ್ತಾರಲ್ವಾ ಆ ತರ ಜನಪದ ಶೈಲಿಯಲ್ಲಿ ಯಾವ ತರ ಇದೆ ಅದನ್ನೆಲ್ಲ ಒಂದು ಟೀಮ್ ಮಾಡಿ ಅದು ಕೂಡ ಪ್ರೋಗ್ರಾಮ್ ಇತ್ತು. ನಾನು ಫುಲ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಫುಲ್ ವಿಡಿಯೋನ ನೋಡಿ.
ಅಶ್ವ ಭದ್ರ, ಬಿಳಿ ಬಣ್ಣದ ಅಶ್ವ ಭದ್ರನೊಂದಿಗೆ ಬರ್ತಾ ಇದ್ದಾರೆ.
ಮೂರನೇ ತುಕಡಿಯಾಗಿ KSRP Shri Anil Kumar RSI ಅವರ ನೇತೃತ್ವದಲ್ಲಿ.
ಮಾಡ್ಕೊಡ್ತೀನಿ, ಮಾಡ್ಕೋತೀನಿ, ನಾನು ಇಲ್ಲಿ ಇಡ್ತೀನಿ ಬಿಡಿ. ಮಗಳು ಓಡಾಡ್ತವೆ ಅಂತ ಅಷ್ಟೇ.
ಜಿ ನೇತೃತ್ವದಲ್ಲಿ ಬ್ಯಾಂಡ್ ಸಿಬ್ಬಂದಿ ಮಂಜುನಾಥ್ ಬ್ಯಾಂಡ್ ಮಾಸ್ಟರ್ ನೇತೃತ್ವದಲ್ಲಿ ಇದೀಗ ತೆರೆದ ಜೀಪ್ ಮುಂದೆ ಸಾಗುತ್ತಿದೆ.
ಒಂದ್ ಕೈ ಮಾಡ್ತಾವ್ರೇನೋ ಅವ್ರು.
ಅದಾದ ನಂತರ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಶ್ರೀ ಲಿಂಗರಾಜು ಹೊನ್ನೂರ.
ಪರೇಡ್ ಅವ್ರದ್ದು. ಅಲ್ಲಾಡ್ಸ್ಬೇಡ. ಇಲ್ಲಿ ಪಪ್ಪ ಅಲ್ಲಾಡದ್ ಬಿಡು ಮದಿ. ನೋಡು ಕಮಿಷನರ್ ಮೇಡಮ್ ಹಂಗಿರ್ಬೇಕು. ನಾನೇ ಈಗ ಮೋಡ ಹೆಂಗ್ ಓಡ್ಬತ್ತವೆ ಅಂತ ಇಲ್ಲಿದ್ದ ಅಲ್ಲಿಗೆ, ಅಲ್ಲಿದ್ದ ಇಲ್ಲಿಗೆ.
ಒಂದ್ ರೌಂಡ್ ನೋಡಿ ಈಗ ನೋಡಿ, ನಾನು ಹೇಳಿದ್ನ ನೋಡು.
ಇದೀಗ ಗ್ಯಾಲಪ್ ವೇಗದಲ್ಲಿ ರುದ್ರಪ್ಪ ವೇ ಆಫ್ ಲೈಫ್ ಎಂಬ ಅಶ್ವದೊಂದಿಗೆ ಸಿಗ್ನಲ್ ಅನ್ನ ನೀಡಿ ಮಿಂಚಿನ ವೇಗದಲ್ಲಿ ಹಿಂತಿರುಗಲಿದ್ದಾರೆ.
ಅದಾದ ಮೇಲೆ 1 round volley by armed police and 7 round cannon fire, 1/3 national anthem. ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಬೇಕು.
ನನ್ನ ಅಲ್ಲಾಡಿಸ್ಬೇಡ, ಅಲ್ಲಾಡಿಸ್ಬೇಡ ಕಣಮ್ಮ ನನ್ನ.
ಶ್ರೀ ಸುರೇಶ್ ಅವರು ಈಗಾಗಲೇ ನಿಮಗೆಲ್ಲ ತಿಳಿಸಿರೋ ಹಾಗೆ ಕಿಂಗ್ ಪವರ್ ಎಂಬ ಅಶ್ವದೊಂದಿಗೆ ಅತ್ಯಂತ ಭವ್ಯವಾದ ನಿಟ್ಟಿನಲ್ಲಿ ಪರೇಡ್ ಕಮಾಂಡರ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮುಖ್ಯ ವೇದಿಕೆಯ ಮುಂದೆ ಅವರು ತೆರಳಿದ. ಬಂಧುಗಳೇ, ಜೋರಾದ ಕರತಾಡನದೊಂದಿಗೆ ಇದೀಗ ಮುಖ್ಯ ವೇದಿಕೆಯತ್ತ ಆಗಮನವಾಗಿದೆ ಪರೇಡ್ ಕಮಾಂಡರ್ ಶ್ರೀ ಸುರೇಶ್ KL. ಅವರ ಜೊತೆ ಸಹಾಯಕ parade commander Shri Sharanappa D Sasnur, RPI mounted company Mysuru ನಗರ, ಅಶ್ವ ಜನಸಿಕ್ಕ. ಅದಾದ ಮೇಲೆ ಕ್ಯಾಲಿಪರ್ ಈ ದಿನ Shri Rudrappa, finishing touch bugler Shri Mahesh, way of life ಅಶ್ವದಲ್ಲಿ. ಮೊಟ್ಟ ಮೊದಲನೇ ತಂಡ ಅಶ್ವರೋಹಿ ದಳ, ಲ್ಯಾನ್ಸರ್ ಬಲ್ಲಿಗಳನ್ನೊಳಗೊಂಡಂತಹ ತಂಡ ಎಂಬ ಅನ್ವರ್ಥದ ನಡೆ ಶ್ರೀ ಸುರೇಶ್ RSI ಅಶ್ವ, ಈ ಅಶ್ವ ಕಪ್ಪು ಬಿಳಿ ಮಿಶ್ರಿತ ಆಕರ್ಷಕ ತಳಿ. ಅದಾದ ನಂತರ
ಅಶ್ವಾರೋಹಿ ದಳ ಬಾಡಿಗಾರ್ಡ್ ರಿಕಾಪು ಹೊತ್ತ ರಿಸಾಲೆ ಪಡೆ ಶ್ರೀ ಎಂ ಬಸವರಾಜು RSI ಅಶ್ವ ಭದ್ರ, ಬಿಳಿ ಬಣ್ಣದ ಅಶ್ವ ಭದ್ರ.
ಮೂರನೆಯ ತುಕುಡಿ ಐದನೇ ಪಡೆ KSRP ನಾಯಕತ್ವ ಶ್ರೀ ಅನಿಲ್ ಕುಮಾರ್ RSI ಅವರದು.
ನಗರ ಸಶಸ್ತ್ರ ಮೀಸಲು ಪಡೆ ಶ್ರೀ ತೇಜ್ ಗೋಪಾಲ್ SG RSI.
ನಗರ ಸಶಸ್ತ್ರ ಮೀಸಲು ಪಡೆಯ ನಂತರ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಶ್ರೀ ಲಿಂಗರಾಜು ಹೊನ್ನೂರ್ RSI ಅವರ ನಾಯಕತ್ವದಲ್ಲಿ ಯಾಕೋ ಏನೋ ಚಪ್ಪಾಳೆಯ ಸದ್ದು ಕೇಳಿಸ್ತಾ ಇಲ್ಲ.
ನಂತರ ರೈಲ್ವೆ ರಕ್ಷಣಾ ದಳ ಶ್ರೀ ಹರೀಶ್ SP special RPF ಅವರು.
ಇದೀಗ ಗೃಹ ರಕ್ಷಕ ದಳ ಶ್ರೀ ರವಿಕುಮಾರ್ ಜಿಪಿ ಎಲ್ಸಿ.
ಸರತಿಯ ಸಾಲಿನಲ್ಲಿ 8ನೆಯ ತುಕಡಿ, 5ನೇ ಪಡೆ ಕೆಎಸ್ಆರ್ಪಿ, ನಾಯಕತ್ವ ಶ್ರೀ ಅಲ್ಲಮಪ್ರಭು RSI ಅವರದು.
ಒಂಬತ್ತನೆಯದು ಎನ್ಸಿಸಿ ನೌಕಾದಳ ಶ್ರೀ
ಎನ್ಸಿಸಿ ಭೂದಳದ ನಂತರ ಎನ್ಸಿಸಿ ನೌಕಾದಳ, ಭೂದಳದ ನಾಯಕತ್ವ ಶ್ರೀ ಚಂದನ್ ಇ, ಎನ್ಸಿಸಿ ನೌಕಾದಳದ ನಾಯಕತ್ವ ಶ್ರೀ ದರ್ಶನ್ ಬಿ.
ಎನ್ಸಿಸಿ ವಾಯುದಳ ಕುಮಾರಿ ಮಾನ್ಯ ಅವರ ನಾಯಕತ್ವದಲ್ಲಿ.
ಇದಾದ ಮೇಲೆ 3 ತುಕಡಿಗಳು SARS ನ ವಿವಿಧ ಶಾಲೆಗಳನ್ನ ನಾವು ಕಾಣ್ತಾ ಇದ್ದೇವೆ. SARS police public ಶಾಲೆ ಬಾಲಕರು ಸಾರ್ಜೆಂಟ್ ಜಯಸುಬ್ರಹ್ಮಣ್ಯ.
SARS police public ಶಾಲೆ ಬಾಲಕಿಯರು ಸಾರ್ಜೆಂಟ್ ಸಾಧ್ಯ.
ಅದಾದ ಮೇಲೆ SARS Shri Jawahar Navodaya Vidyashale Shri Krishik ಅವರ ನಾಯಕತ್ವದಲ್ಲಿ ಮುನ್ನಡೀತಾ ಇದೆ.
ಇದೀಗ ಬರ್ತಾ ಇದ್ದಾರೆ ಸ್ಕೌಟ್ಸ್ ಬಾಲಕರು ಶ್ರೀ ದಿಲೀಪ್ ಗೌಡ ಅವರ ನಾಯಕತ್ವದಲ್ಲಿ.
ರಾಜ್ಯ ಪುರಸ್ಕಾರವನ್ನ ಇವರು ಪಡೆದಿದ್ದಾರೆ ಸ್ಕೌಟ್ಸ್ ಬಾಲಕರು. ಗೈಡ್ಸ್ ಅವರು ಸಹ ರಾಜ್ಯ ಪುರಸ್ಕಾರವನ್ನು ಪಡೆದಿದ್ದಾರೆ ಕುಮಾರಿ ಪೃಥ್ವಿ ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ.
ಇದೀಗ ಭಾರತ್ ಸೇವಾದಳ ಬಾಲಕರು ಶ್ರೀ ಪುನೀತ್ ಎಸ್ ಅವರ ನಾಯಕತ್ವದಲ್ಲಿ.
ಭಾರತ್ ಸೇವಾದಳ ಬಾಲಕರ ನಂತರ ಇದೀಗ 18ನೇ ತುಕಡಿಯಾಗಿ ಶ್ರೀ ಭಾರತ್ ಸೇವಾದಳ ಬಾಲಕಿಯರು ಕುಮಾರಿ ಲಕ್ಷ್ಮಿ ನೇತೃತ್ವದಲ್ಲಿ. ಇದಾದ ನಂತರ ಬಂಧುಗಳೇ, ನಿಮ್ಮ ಜೋರಾದ ಕರತಾಡನ ಬರಬೇಕು ಬ್ಯಾಂಡ್ ತಂಡಕ್ಕೆ. ಶ್ರೀ ಮಂಜುನಾಥ್ ಬ್ಯಾಂಡ್ ಮಾಸ್ಟರ್ ಅವರ ನೇತೃತ್ವದಲ್ಲಿ 7 ಬ್ಯಾಂಡ್ ತಂಡಗಳು.
ಮೊದಲನೇದಾಗಿ ಆಂಗ್ಲ ಬ್ಯಾಂಡ್, ಎರಡನೇದಾಗಿ 1ನೇ ಬೆಟಾಲಿಯನ್ ಕೆಎಸ್ಆರ್ಪಿ, 3ನೇ ಬೆಟಾಲಿಯನ್ ಕೆಎಸ್ಆರ್ಪಿ, 4ನೇ ಬೆಟಾಲಿಯನ್ ಕೆಎಸ್ಆರ್ಪಿ, 5ನೇ ಬೆಟಾಲಿಯನ್ ಕೆಎಸ್ಆರ್ಪಿ, 7ನೇ ಬೆಟಾಲಿಯನ್ ಕೆಎಸ್ಆರ್ಪಿ, 11ನೇ ಬೆಟಾಲಿಯನ್ ಕೆಎಸ್ಆರ್ಪಿ.
ಸಾರೆ ಜಹಾಸೆ ಅಚ್ಚ ಹಿಂದೂಸ್ತಾನ್ ಹಮಾರ. ಇದನ್ನ ಪ್ರತಿ ಬಾರಿಯೂ ಕೇಳಿದಾಗ ಪ್ರತಿಯೊಬ್ಬರಲ್ಲೂ ಆ ದೇಶಭಕ್ತಿ ಉಕ್ಕಿ ಹರಿಯುತ್ತದೆ. ಮತ್ತೊಮ್ಮೆ ಆಕರ್ಷಕ ಪಥಸಂಚಲನಕ್ಕಾಗಿ ಬಂಧುಗಳೇ, ನಾವು ನೀವೆಲ್ಲರೂ ಜೋರಾದ ಕರತಾಡನವನ್ನ ಮಾಡಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ.
ಸಾರೆ ಜಹಾ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಬ್ಯಾಂಡ್ನ ಈ ವಾದನದೊಂದಿಗೆ ಈ ದಿನದ ಪೆರೇಡ್ ಅದ್ಭುತವಾಗಿ ನಡೆಯಿತು.
ಸಾರ್ವಜನಿಕರ ಪ್ರತಿ ಕಷ್ಟದ ಹೆಜ್ಜೆಯಲ್ಲೂ ಪೊಲೀಸರು ನಾವಿದ್ದೇವೆ ಎಂಬ.